ಜೋಳಿಗೆ ಬಿಟ್ಟು ಏನು ಇಲ್ಲದೆ ಇರೋ, ಉಳೋದಕ್ಕೆ ಭೂಮಿ ಇಲ್ಲದೆ, ಶಿಕ್ಷಣ ಪಡೆಯೋದಕ್ಕೆ ನೆಲೆ ಇಲ್ಲದ, ಶಿಕ್ಷಣ ಇದ್ರೂ ಕೂಡ ಉದ್ಯೋಗ ಇಲ್ಲದ ಊರಿಂದೂರಿಗೆ ಜೀವನ ನಿರ್ವಹಣೆಗಾಗಿ ಅಲಿಬೇಕಾಗಿದೆ. ಅಲೆಮಾರಿ ಜನರ ಹಿತವನ್ನ ಈ ಸರ್ಕಾರ ಕಾಪಾಡದೇ ಇದ್ರೆ ಅಲೆಮಾರಿಗಳು ಈ ರಾಜ್ಯದ ಆಡಳಿತ ಶಾಪಗ್ರಸ್ತ ಸಮುದಾಯವಾಗಿ ನಮ್ಮ ನಡುವೆನೇ ಬದುಕಬೇಕಾಗತ್ತೆ. ನಮಸ್ಕಾರ. ಒಳ ಮೀಸಲಾತಿಯನ್ನ ಸರ್ಕಾರ ತಾತ್ವಿಕವಾಗಿ ಒಪ್ಕೊಂಡು ಅಧಿಕಾರರೂಢ ಮತ್ತು ಜನಸಂಖ್ಯಾಧಾರಿತವಾಗಿ ಶೇಕಡಾವಾರು ಹಂಚಿಕೆ ಆಗಿರೋದನ್ನ ಮೊದಲಿಗೆ ಸ್ವಾಗತ ಮಾಡ್ತೀವಿ. ಈ ಮೂಲಕ ಬಹುಕಾಲದಿಂದ ತಾರತಮ್ಯದ ಬಗೆಗೆ ಆಗಾಗ ಹೇಳ್ತಾ ಇದ್ದ ಅಸಹನೆ, ದ್ವೇಷದಿಂದಾವೃತವಾಗಿದ್ದ ಎಡಪನಕಟ್ಟು ಬಲಪನಕಟ್ಟುಗಳ ಜಟಾಪಟಿಗೆ ಅಂತಿಮ ತೆರೆ ಎಳೆದಿದ್ದು ಸ್ವಾಗತಾರ್ಹ. ಮೂರನೆಯ ಭಾಗವಾಗಿ ಸ್ಪೃಶ್ಯ ಜಾತಿಗಳ ಮೀಸಲಾತಿ ಜೊತೆ ಅಲೆಮಾರಿ ಸಮುದಾಯಗಳನ್ನು ಕೂಡ ಸೇರಿಸಿದ್ದು, ಅವರಿಗೆ ಪ್ರತ್ಯೇಕ ಮೀಸಲಾತಿ ಶೇಕಡ ನಿಗದಿ ಮಾಡದೇ ಇರೋದು ಇಡೀ ಒಳ ಮೀಸಲಾತಿಯಲ್ಲಿ ತಪ್ಪಿದ ತಾಳ ಅಂತ ಹೇಳ್ಬೇಕಾಗತ್ತೆ. ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ ಆರಂಭವಾಗಿ ಸಂವಿಧಾನಾತ್ಮಕ ಹೋರಾಟ ಮಾಡಿದರ ಪರಿಣಾಮವಾಗಿ ಇವೆಲ್ಲವೂ ಕೂಡ ಇಂದು ಸಿದ್ಧಿಸೋದಕ್ಕೆ ಸಾಧ್ಯ ಆಗಿದೆ. 1874ರಿಂದ ಮೈಸೂರು ಸಂಸ್ಥಾನ ದೇಶದಲ್ಲೇನೆ ಮೊದಲಿಗೆ ಮೀಸಲಾತಿ ನೀಡಿದ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. 1902ರಂದು ಶಾಹು ಮಹಾರಾಜರು ಕೊಲ್ಲಾಪುರದಲ್ಲಿ ಮೀಸಲಾತಿಯನ್ನ ನೀಡಿದ್ರು. 20% ಜನಸಂಖ್ಯೆ ಇರೋ ಬ್ರಾಹ್ಮಣರಿಗೆ 80% ಮೀಸಲಾತಿ ಇದೆ. ಇತರರಿಗೆ 1918ರ ಲೆಸ್ಸಿ ಮಿಲ್ಲರ್ ಆಯೋಗ ದೇಶದ ಮೊದಲ ಮೀಸಲಾತಿ ಆಯೋಗ. ಇದು ಸಾಮಾಜಿಕ ನ್ಯಾಯದ ನ್ಯಾಯಿಕ ಸ್ವರೂಪಕ್ಕೆ ಕಾರಣವಾಗಿರೋ ವರದಿ. ಆ ಮೂಲಕ ನಾಲ್ವಡಿ ಕೃಷ್ಣರಾಜ್ ಒಡೆಯರವರು ಸುಖ ರಾಜ್ಯವನ್ನಾಗಿ ಮಾಡಿದ ಮೈಸೂರು ಸಂಸ್ಥಾನದ ಮುಂದೆ ಸಂವಿಧಾನದ ಮೀಸಲಾತಿಗೆ ಮಾದರಿಯಾದುದು ಕೂಡ ವಿಶೇಷ. ಡಾಕ್ಟರ್ ನಾಗನಗೌಡ ಆಯೋಗ ಕೇಂದ್ರದಲ್ಲಿ ರೌಕಾ ಕಾಳಿಲ್ಕರ್ ವರದಿಗಳು ಮಂಡನೆ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ದೇವರಾಜ್ ಅರಸು ಅವರ ಕಾಲದಲ್ಲಿ ರೂಪುಗೊಂಡ ಹಾವನೂರು ವರದಿ ಕರ್ನಾಟಕದ ಜನಜಾತಿಗಳಿಗೆ ಒಂದು ಶಕೆ ತೆರೆಯಿತು. ಜಾತಿ, ಬುಡಕಟ್ಟು ಸಮುದಾಯ ಮತ್ತು ಅಲೆಮಾರಿಗಳ ವಿಭಜನೆ ಸ್ಪಷ್ಟವಾಗಿ ಒಟ್ಟು ಸಾಮಾಜಿಕ ಸಂರಚನೆ ಅರ್ಥವನ್ನ ಮಾಡಿಕೊಂಡು ಮೀಸಲಾತಿ ಹಂಚೋ ವೈಜ್ಞಾನಿಕ ವಿಧಾನವನ್ನ ಮಂಡಿಸಿದ ವರದಿಯಾಗಿದೆ. ಆದ್ರೆ ಪ್ರಬಲ ಜಾತಿಗಳ ದ್ವೇಷಕ್ಕೆ ಕಾರಣವಾದರೂ ಅದು ಅರಸು ಅವರಿಂದ ಜಾರಿಯಾಗಿ ಬಹಳ ದೊಡ್ಡ ಪರಿಣಾಮವನ್ನ ರಾಜ್ಯದ ಸಾಮಾಜಿಕ, ಶೈಕ್ಷಣಿಕ, ಔದ್ಯೋಗಿಕ ನೆಲೆಗಳನ್ನ ಉಂಟು ಮಾಡಿದೆ. ಆದ್ರೂ ಮುಂದೆ ಇದರ ಪರಿಣಾಮವನ್ನ ಕಡಿಮೆ ಮಾಡೋದಕ್ಕೆ ವೆಂಕಟಸ್ವಾಮಿ ಆಯೋಗ, ಅದನ್ನು ಶಸ್ತ್ರಚಿಕಿತ್ಸೆ ಮಾಡೋದಕ್ಕೆ ಚಿನ್ನಪ್ಪ ರೆಡ್ಡಿ ಆಯೋಗ ಮುಂತಾದವಾಗಿ ಮೀಸಲಾತಿ ಅಂದ್ರೆ ರಾಜ್ಯದ ಎಲ್ಲರೂ ಪಡೆಯೋ, ಅದರಲ್ಲೂ ಪ್ರಬಲವಾದವರು ಪಡೆಯೋ ಸವಲತ್ತಾಗಿ ಪರಿಣಮಿಸಿತು. ಈ ನಡುವೆ ಕೇಂದ್ರದ ಮಂಡಲ್ ಕಮಿಷನ್ಗೆ ಮಾದರಿ ನಮ್ಮ ಹಾವನೂರು ಆಯೋಗ ಅನ್ನೋದು ನಮ್ಮ ಹೆಗ್ಗಳಿಕೆ. ಆ ಕಾರಣದಿಂದಾನೇ ದಕ್ಷಿಣ ಆಫ್ರಿಕಾ ಸಂವಿಧಾನ ರಚನೆಗೆ ನೆಲ್ಸನ್ ಮಂಡೇಲಾ ಅವರು ಆಹ್ವಾನ ಮಾಡಿದ್ದು ನಮ್ಮ LG Havanur ಮತ್ತು ರವಿವರ್ಮ ಕುಮಾರ್ ಅವರನ್ನ ಅನ್ನೋದು ಕೂಡ ನಮ್ಮ ಹೆಗ್ಗಳಿಕೆ. ಮುಂದೆ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ರಚನೆ ಆಯಿತು. ಕರ್ನಾಟಕ ಜಾತಿ ಗಣತಿಗೆ ದೇಶದಲ್ಲೇನೆ ಮಾದರಿ ವರ್ಗಗಳ ಆಯೋಗ ರಚನೆ ಆಯಿತು. ಕರ್ನಾಟಕ ಜಾತಿ ಗಣತಿಗೆ ದೇಶದಲ್ಲಿ ಮಾದರಿ ಪೈಲಟ್ ಸರ್ವೆಗಾಗಿ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಗಣತಿಯನ್ನ ಮಾಡೋದಕ್ಕೆ 2 ದಶಕದ ಚರಿತ್ರೆಯನ್ನ ಹಾಯ್ದು ಬಂದಿದೆ. ಇದಕ್ಕೆ ಪರ ವಿರೋಧ ಎಲ್ಲವೂ ಕೂಡ ಇದ್ವು. Professor Ravi Varma Kumar, doctor CS Dwarakanath, Kantharaj ಮುಂತಾದವರ ನೇತೃತ್ವದಲ್ಲಿ ಕಾಲ ಕಾಲದ ಅನೇಕ ಅಂಶಗಳ ಜೊತೆ ಬೆಳೆದು ಬಂದ ಚಿಂತನೆಯ ಫಲವಾಗಿ ಇಂದು ರಾಜ್ಯದ ಸಮಗ್ರ ಮೀಸಲಾತಿಯ ಸಮಸ್ಯೆ ನಮ್ಮ ಮುಂದೆ ಇದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈಗ ಒಳ ಮೀಸಲಾತಿಯಲ್ಲಿ ಆದ ಬೆಳವಣಿಗೆಯ ಎಲ್ಲ ಒಳ್ಳೆಯ ಅಂಶಗಳನ್ನ ಸ್ವಾಗತ ಮಾಡ್ತಾ ಪ್ರಧಾನವಾಗಿ ಅಲೆಮಾರಿಗಳ ಮೀಸಲಾತಿಯ ಬಗೆಗಿನ 1% ಅವರಿಗೆ ಪ್ರತ್ಯೇಕಿಸಿ ಕೊಡದಿದ್ರೆ ಅವರು ಪರಿಶಿಷ್ಟರಲ್ಲಿ ಪರಿಶಿಷ್ಟರಾಗಿ ಉಳಿತಾರೆ. ಮೀಸಲಾತಿಯಲ್ಲಿ ಪ್ರಬಲ ಜಾತಿಗಳ ದಾಳಿಗೆ ಸಿಕ್ಕ ಸಣ್ಣ ಪುಟ್ಟ ಅಲಕ್ಷಿತ ಜಾತಿಗಳ ಬಗೆಗೆ ಕೇಳೋರಂತೂ ಇಲ್ಲ. ಅವರ ಹಕ್ಕು ಬಾಧ್ಯತೆಗಳನ್ನ ಗಮನಿಸೋರು ಕೂಡ ಇಲ್ಲ. ಅವರುಗಳು ಮೊದಲೇ ತಬ್ಬಲಿಗಳು, ಶಿಕ್ಷಣ ಇಲ್ಲ. ಯಾಕಂದ್ರೆ ಒಂದು ಕಡೆ ನೆಲೆಯಾಗಿ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ದುರ್ಗಿ ಮುರುಗಿ, ಇನ್ನೊಬ್ಬ ಬುಡುಬುಡುಕಿ, ದೆಕ್ಲರು, ಮೊಂಡ, ದೊಂಬ ಮುಂತಾದ 48 ಜಾತಿಗಳು ಬೇರೆಯವರ ಜೊತೆ ಪೈಪೋಟಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅವರಿಗೆ ಸಿಗ್ಬೇಕಾದದನ್ನ ಅವರಿಗೆ ಸಿಗುವಂತೆ ಮಾಡೋರು ಯಾರು? ಜಾತಿ ಗಣತಿ ಈ ರೂಪ ಪಡೆಯೋದಕ್ಕೆ ಸನ್ಮಾನ್ಯ Siddaramaiah ಅವರೇ ಕಾರಣ. ಆರಂಭಕ್ಕೆ 22.5 ಕೋಟಿ ಹಣವನ್ನ ಬಿಡುಗಡೆ ಮಾಡೋ ಮೂಲಕ ಆರಂಭ ಮಾಡಿದ್ದು ಮೊದಲಿಗೆ ಮುಖ್ಯಮಂತ್ರಿ ಆಗಿದ್ದಾಗ್ಲೇನೆ ಕಾಂತರಾಜ್ ವರದಿಯನ್ನ ಜಾರಿ ಮಾಡಿದ್ರೆ ಕರ್ನಾಟಕದ ರಾಜಕೀಯ ಚಿತ್ರನೇ ಬೇರೆ ಆಗ್ತಾ ಇತ್ತು. ಆದ್ರೆ ಈಗ ದೇವೇಗೌಡರಿಗೆ ಉತ್ತರವನ್ನ ಕೊಡೋ ಮತ್ತು ಲಿಂಗಾಯತ ಸ್ವತಂತ್ರ ಧರ್ಮ ವಿಚಾರಗಳಿಂದ ಉತ್ತಮ ಆಡಳಿತ ನೀಡಿಯೂ ಕೂಡ ದಿಕ್ಕು ತಪ್ಪಿಸಿದ್ರಿಂದ ಮುಂದೆ ಅಧಿಕಾರದಿಂದನೇ ವಂಚಿತವಾಗಬೇಕಾಯ್ತು. ಈಗ ಅಲೆಮಾರಿಗಳ ಹಿತವನ್ನ ಸನ್ಮಾನ್ಯ ಮುಖ್ಯಮಂತ್ರಿ Siddaramaiah ನವರೇ ಕಾಪಾಡಬೇಕು. ಯಾಕಂದ್ರೆ ಅವರಿಗೆ ಸಾಮಾಜಿಕ ನ್ಯಾಯದ ಒಳ ಸುಳಿಗಳು ಚೆನ್ನಾಗಿನೇ ಗೊತ್ತಿದೆ. ಜೊತೆಗೆ ಮೀಸಲಾತಿ ಇಲ್ಲದೆ ಇದ್ರೆ ಅಲೆಮಾರಿಗಳು ಏನಾಗ್ತಾರೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿದೆ. ಆದ್ರಿಂದ ಜೋಳಿಗೆ ಬಿಟ್ಟು ಏನೂ ಇಲ್ಲದ, ಉಳಿಯೋದಕ್ಕೆ ಭೂಮಿ ಇಲ್ಲದೆ ಇರೋ, ಶಿಕ್ಷಣ ಪಡೆಯೋದಕ್ಕೆ ನೆಲೆ ಇಲ್ಲದೆ ಇರೋ, ಶಿಕ್ಷಣ ಇದ್ರೂ ಕೂಡ ಉದ್ಯೋಗ ಇಲ್ಲದೆ ಊರಿಂದ ಊರಿಗೆ ಜೀವನ ನಿರ್ವಹಣೆಗಾಗಿ ಅವರು ಅಲಿಬೇಕಾಗಿದೆ. ಈ ಜನರ ಹಿತವನ್ನ ಈ ಸರ್ಕಾರ ಕಾಪಾಡ್ತಾ ಇದ್ರೆ ಅಲೆಮಾರಿಗಳು ಈ ರಾಜ್ಯದ ಆಡಳಿತ ಶಾಪಗ್ರಸ್ತ ಸಮುದಾಯವಾಗಿ ನಮ್ಮ ನಡುವೆನೆ ಬದುಕಬೇಕಾಗತ್ತೆ. ಅವರಿಗೆ 1% ಪ್ರತ್ಯೇಕಿಸಿ ಕೊಡೋದಕ್ಕೆ ಆಗದೇ ಇದ್ರೆ ಅದು ಸಾಮಾಜಿಕ ನ್ಯಾಯ ಅಂತ ಎಂದಿಗೂ ಕೂಡ ಆಗೋದಿಲ್ಲ. ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅವರು ಅವರುಗಳ ಸ್ಥಿತಿಗತಿಗಳನ್ನ ಕಂಡೆ ಮೊದಲಿಗೆನೆ ಅವರಿಗೆ 1% ಮೀಸಲನ್ನ ಮುಡಿಪಾಗಿಟ್ಟಿದ್ರು. ಅದನ್ನ ದಯವಿಟ್ಟು ಅವರಿಗೆ ಮೀಸಲಿಟ್ಟ ಒಳ ಮೀಸಲಾತಿಯ ಪ್ರಕ್ರಿಯೆಯನ್ನ ಶಾಂತಯುತವಾಗಿ ಸಾಮಾಜಿಕ ನ್ಯಾಯ ಪರವು ಅಲೆಮಾರಿಗಳ ಪರವು ಮಾಡಬೇಕಾದ ಅನಿವಾರ್ಯತೆ ರಾಜ್ಯದ ಆಡಳಿತದ ಎದುರು ಇದೆ. ಉಳಿದ ಜಾತಿಗಳ ಹಂಚಿಕೆಗಳಂತೆ ಈ 1% ಪ್ರತ್ಯೇಕ ಮಾಡದೇ ಇದ್ರೆ ಆಗಬಹುದಾದ ಅನಾಹುತಗಳು ಅಲೆಮಾರಿಗಳಿಗಷ್ಟೇ ಅಲ್ಲ, ನಮಗೂ ಗೊತ್ತೇ ಇದೆ. ಜಾತಿ ಜಾತಿಗಳ ನಡುವೆ ವಂಚಿಸೋದನ್ನ ಬಿಟ್ರೆ ಉದಾರವಾದಿ ನೀತಿ ಇಲ್ಲವೇ ಇಲ್ಲ. ಅವೆಲ್ಲ ವೇದಿಕೆಯಲ್ಲೇನೆ ಬಾಯಲ್ಲಿ ಬೆಲ್ಲ ಎದೆಯಲ್ಲಿ ಕತ್ತರಿ ಅನ್ನೋ ಮೈಲಾರಲಿಂಗನ ತತ್ವಪದದಂತೆ. ಈ ಸಮಸ್ಯೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಫಲಪ್ರದ ಮಾಡಲೇಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.